ದುರ್ಗಾದೇವಿ ಶರಣೆನ್ನುವೆ, ದುರುಳರಾಳಿ ಎಂದು ನಾ ಬೇಡುವೆ, ದುರ್ಗಾದೇವಿ ಶರಣೆನ್ನುವೆ.
ನಮಸ್ಕಾರ, ನಾನು ಮ- ದುರ್ಗಾ ಪೂಜೆ ಸಮಿತಿ ಅಧ್ಯಕ್ಷ. ಈ ಸಲದಿಂದ ಹೋದ ಸಲದಿಂದ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಮೂವತ್ತೇಳು ವರ್ಷದ ಹಿಂದೆ ಸಾರ್ವಜನಿಕವಾಗಿ ಎಲ್ಲರಿಗೂ ಬೇಕಾಗುವಂಥ ಒಂದು ಕಾರ್ಯಕ್ರಮ ಇಲ್ಲಿ ಇಲ್ಲದೆ ಇರೋದ್ರಿಂದ ಮನಗಂಡು ಆ ಸಂದರ್ಭದಲ್ಲಿ ಎಲ್ಲ ವರ್ಗದ ಜನಾಂಗದವರು ಒಟ್ಟು ಸೇರಿ ಈ ಥರ ಒಂದು ಸಮಾರಂಭ ಮಾಡ್ಬೇಕಂತ ಹೇಳಿ ಆಗಿನ ಶೇಷಗಿರಿ ಕೆ ಆರ್ ಶೇಷಗಿರ ಪ್ರಧಾನರಾಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ಊರಿನ ಮುಖಂಡರೆಲ್ಲ ಸೇರಿ ಈ ಕಾರ್ಯಕ್ರಮ ಮಾಡಕ್ಕೆ ನಾವು ಮುನ್ಸೂಚನೆಯಲ್ಲಿ ಬಂದು ಆ ಟೈಮಲ್ಲಿ ಮಾಡಿದಾಗ ಇದು ಗ್ರಾಮ ಪಂಚಾಯತಿ ಕಸ ಹಾಕುವಂಥ ಜಾಗ. ಇಲ್ಲಿ ಆಗಿನ ಹುಡುಗರು, ಆಗಿನ ನಾಗರಿಕರು, ಹಿರಿಯರು, ಕೋಟೆ ಹೊಳೆ ಈ ಕಡೆ ಎಡ್ದಾಳು ಎಲ್ಲ ಆ, ಉತ್ಸಾಹಿ ಹುಡುಗರೆಲ್ಲ ಸೇರಿ ಅದನ್ನ ಸ್ವಚ್ಛತೆ ಮಾಡಿ ಇಲ್ಲೊಂದು ಕಾರ್ಯಕ್ರಮ ಮಾಡ್ಬೇಕಂತ ಮಾಡೋದು. ಆ ಸಂದರ್ಭದಲ್ಲಿ ದೂರದಿಂದ ಮರ ಕಂಬಗಳನ್ನೆಲ್ಲ ತಂದು, ಕುದುರೆಮುಖದಿಂದ ಟಾರ್ಪಲ್ಲೆಲ್ಲ ತಂದು ಕಷ್ಟದಲ್ಲಿ ಮಾಡುದು. ಮಾಡಿ ಅಲ್ಲಿಂದ ಇದು ಚೆನ್ನಾಗಿ ನಡ್ಸ್ಕೊಂಬಂದು ಊರಿನ ಒಂದು ಮೆಚ್ಚುಗೆಗೆ ಪಾತ್ರ ಆಯಿತು. ಆ ನಂತರ ಒಂದೊಂದೊಂದೊಂದು ಬೆಳವಣಿಗೆ ಆಗ್ತಾ ಬಂದು ಈಗ ಈ ಮಟ್ಟದಲ್ಲಿ ಬಂದಿದೆ. ಈ ಈ ವರ್ಷದ ವಿಶೇಷ ಏನಂತ ಹೇಳಿದ್ರೆ, ಈ ವರ್ಷ ಹನ್ನೊಂದು ದಿನ ದುರ್ಗಿ ಕೂರೋದ್ರಿಂದ ಪ್ರತಿ ವರ್ಷ ವಿಶೇಷ ಇದ್ದಂಗೆ ಈ ಸಲನೂ ಬಾರಿ ವಿಶೇಷ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ. ಆಮೇಲೆ ದಿನ ಅನ್ನ ಸಂತರ್ಪಣೆ, ಆಮೇಲೆ ದೇವಿಗೆ ವಿಶೇಷ ಪೂಜೆಗಳು, ಸೌಂದರ್ಯ ಲಹರಿಗಳು, ಈ ಥರದೆಲ್ಲ ಕಾರ್ಯಕ್ರಮಗಳು ನಡೀತವೆ. ಆ, ಮತ್ತೆ ಅದಲ್ಲದೆ ಈ ಸಲ ನಮ್ಮ ಮ- ಶಾಸಕರ ಸಹಿತ ಒಂದು ಉಡಿ ತುಂಬಿಸುವಂಥ ಕಾರ್ಯಕ್ರಮವನ್ನು ಭಕ್ತ ಮಹಾಶಯರಿಗೆ ಕೊಡೋಕ್ಕೆ ಅವರು ಸಹ ಮುಂದೆ ಬಂದಿದ್ದಾರೆ. ಮತ್ತೆ ಇದಕ್ಕೆ ಎಲ್ಲರೂ ಎಲ್ಲ ವರ್ಗದ ಜನಾಂಗದವರು ಸಹ ಆ, ಹೊರೆ ಕಾಣಿಕೆ ಅವರವರ ಯಥಾನಚ ಭಕ್ತಿಯೆಲ್ಲ ತಂದು ಇಲ್ಲಿಗೆ ಒಪ್ಪಿಸ್ತಾ ಇದ್ದಾರೆ. ಇದರಲ್ಲಿ ಜಾತಿ ಭೇದ ಯಾವುದೂ ಇಲ್ಲದೇನೆ ಎಲ್ಲ ವರ್ಗದ ಸಮಾಜದವರು ಇದಕ್ಕೆ ಸಹಕಾರ ನೀಡಿ ಚೆಂದ ನಡೆಸ್ಕೊಡ್ತಿದ್ದಾರೆ. ಅದಕ್ಕೆ ಎಲ್ಲರೂ ಸಹ ಊಟ ತಿ- ತಿಂಡಿ ಎಲ್ಲ ಬರ್ತಾ ಮಾಡ್ತಾ ಇದ್ದೀವಿ, ಕಾರ್ಯಕ್ರಮಕ್ಕೆ ಮಾಡ್ತಾ ಇದ್ದೀವಿ. ಸ- ಸರ್ವರು ಬಂದು ಇದಕ್ಕೆ ಬೆಂಬಲ ಕೊಟ್ಟು ನಮ್ಗೆ ಸಹಕಾರ ನೀಡಬೇಕಾಗಿ ಎಲ್ರಿಗೂ ನಮ್ಗೆ ಕೇಳ್ಕೊಳ್ತೀವಿ.
ಇದು ಎಷ್ಟನೇ ವರ್ಷದ್ದು?
ಮೂವತ್ತೇಳನೇ ವರ್ಷದ್ದು.
ಮೂವತ್ತನೇ ವರ್ಷ.
ಮೂವತ್ತೇಳನೇ ವರ್ಷ.
ಈಗ ಪ್ರತಿ ವರ್ಷನೂ ಹೊರೆ ಕಾಣಿಕೆಲ್ಲ ಬರ್ತಾ ಇದೆ.
ಆ, ಈಗ ಒಂದು ಐದಾರು ವರ್ಷದಿಂದ ಹೊರೆ ಕಾಣಿಕೆ ಕಾರ್ಯಕ್ರಮ ಭಕ್ತಾದಿಗಳೆಲ್ಲ ತಂದು ಕೊಡ್ತಾ ಇದ್ದಾರೆ.
ಅಂದ್ರೆ ಯಾವ ಊರಿಂದೆಲ್ಲ ಜನ ಬರ್ತಾರೆ ಸರ್ ಈ ಕಾರ್ಯಕ್ರಮ?
ತಾಲೂಕು ಆರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದನೂ ಇದಕ್ಕೆ ಇದು ಮಾಡ್ತಾ ಇದ್ದಾರೆ. ನಾಳೆ ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ದುರ್ಗಾ ಹೋಮ ಪ್ರತಿಷ್ಠೆ ನಡೀತಾ ಇದೆ. ಅದ ನಂತರ ಅನ್ನ ಸಂತರ್ಪಣೆ ಎಲ್ಲ ನಡೀತದೆ. ಹಂಗೆ ಸಾರ್ವಜನಿಕರೆಲ್ಲರೂ ಬಂದು ಆ ಪ್ರತಿಷ್ಠೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ಕೇಳ್ಕೊಳ್ತೀವಿ.
ಮಂಜು ಭಾವ ಬಾಳು ಭಾವ ತಿಮ್ಮ ಭಾವ, ಇವರಿಗೆ ದರ್ಶನ ನೀಡಿದ ತಾಯಿ ನೀನು ನಲಿದಿರುವೆ. ಮಂಜು ಭಾವ ಬಾಳು ಭಾವ ತಿಮ್ಮ ಭಾವ, ಇವರಿಗೆ ದರ್ಶನ ನೀಡಿದ ತಾಯಿ ನೀನು ನಲಿದಿರುವೆ. ಧಾನ್ಯ ಲಕ್ಷ್ಮಿಯೋ ನೀನು, ಧೈರ್ಯ ಲಕ್ಷ್ಮಿಯೋ ನೀನು, ಧಾನ್ಯ ಲಕ್ಷ್ಮಿಯೋ ನೀನು, ಧೈರ್ಯ ಲಕ್ಷ್ಮಿಯೋ ನೀನು, ಚಾಮುಂಡಿ ನೀನು, ದುರ್ಗೆಯು ನೀನು, ನಿನ್ನನ್ನು ಕಂಡ ಜನ್ಮ ಧನ್ಯ ತಾಯೆ ದುರ್ಗಾದೇವಿ ಶರಣೆನ್ನುವೆ. ದುರುಳರಾಳಿ ಎಂದು ನಾ ಬೇಡುವೆ, ದುರ್ಗಾದೇವಿ ಶರಣೆನ್ನುವೆ. ಮೂರು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯ ಸಡಗರವು, ಭಕ್ತರು ಹಾಡಿ ಕುಣಿಯ ತಾರ ನೋಡಲು ಸಂಭ್ರಮವು. ಮೂರು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯ ಸಡಗರವು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.